The Kolar times Kannada ನ್ಯೂಸ್ಗೆ ಸ್ವಾಗತ. ಬೆಂಗಳೂರಿನ ಅವೈಜ್ಞಾನಿಕ ಕಟ್ಟಡಗಳ ಭದ್ರತೆಗೆ ಸೂಚನೆ ನೀಡಿದ ಡಿಸಿಎಂ ಡಿಕೆ ಶಿವಕುಮಾರ್. ಬೆಂಗಳೂರು ನಗರದಲ್ಲಿ ಅವೈಜ್ಞಾನಿಕವಾಗಿ ನಿರ್ಮಾಣಗೊಂಡು ದುರ್ಬಲಗೊಂಡಿರುವ ಕಟ್ಟಡಗಳನ್ನು ಭದ್ರಪಡಿಸುವಂತೆ ಡಿಸಿಎಂ ಡಿಕೆ ಶಿವಕುಮಾರ್ ಪಾಲಿಕೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಧರ್ಮರಾಯಸ್ವಾಮಿ ದೇವಾಲಯದ ಬಳಿ ಬೆಂಕಿ ಅವಘಡದಿಂದ ಹಾನಿಗೊಳಗಾದ ಪ್ರದೇಶಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಬಳಿಕ ಅವರು ಮಾಧ್ಯಮದವರ ಜೊತೆ ಮಾತನಾಡಿ ಘಟನೆ ಕುರಿತು ವಿವರಣೆ ನೀಡಿದರು. ವರದಿ: ಸೈಯದ್, ಬೆಂಗಳೂರು.
ಬಿಲ್ಡಿಂಗ್ಗಳೆಲ್ಲ ರಿಪೇರಿ ಮಾಡ್ಬೇಕು. ರಿಪೇರಿ ಮಾಡ್ಕೊಳ್ಳಿಲ್ಲ ಅಂತಂದರೆ ನಾವು ಇದನ್ನು ಏನು ಬೇಕು ಅದನ್ನು ರಿಪೇರಿ ಮಾಡ್ತೀವಿ. ಫರ್ದರ್ ಯಾರು ಆ ಥರ ಕಟ್ಟಕ್ಕಂತೂ ಬಿಡಲ್ಲ. ರಿಪೇರಿ ಮಾಡಲಿಲ್ಲ ಅಂತಂದರೆ ಹೊಡೆದಾಕ್ತೀವಿ.
ಧರ್ಮಸ್ಥಳ ಯಾವಾಯ್ತದ
ವೀಕ್ ಬಿಲ್ಡಿಂಗು ಕೊಲ್ಯಾಪ್ಸ್ ಆಗಿ ನಾಳೆ ದೊಡ್ಡ ಸಮಸ್ಯೆ ಆಗೋದು ಬೇಡ.
ಇದೊಂದು ಫ್ರೇಮ್ ನೋಡಂಗೆ.
ಈ ದೃಷ್ಟಿಯಿಂದ ಇವತ್ತು ನಾವೆಲ್ಲ ತೀರ್ಮಾನನ ಮಾಡಿದ್ವಿ. ಆಮೇಲೆ 5 ಲಕ್ಷ ರೂಪಾಯಿ ಯಾರು ತೀರ್ಕೊಂಡಿದ್ದಾರೆ, ಅವ್ರು ಯಾರು ವಾರಸ್ದಾರಿದ್ದಾರೆ, ಅವ್ರಿಗೆ ಕುಟುಂಬಕ್ಕೆ, ಪ್ರತಿ ಕುಟುಂಬ, ಪ್ರತಿ ವ್ಯಕ್ತಿಗೆ 5 ಲಕ್ಷ ರೂಪಾಯಿ ಕೊಡೋದು ಅಂತ ಸರ್ಕಾರ ತೀರ್ಮಾನ ಮಾಡಿದೆ. ಆಮೇಲೆ ಯಾರು ಬಿಲ್ಡಿಂಗ್ ಓನರ್ಸ್ ಇದ್ದಾರೆ, ಇಂಥ ಬಿಲ್ಡಿಂಗ್ ಓನರ್ ಇಟ್ಕೊಂಡಿದ್ದಾರೆ.